ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಗೋವಾ ಹೆದ್ದಾರಿ ಪಕ್ಕದಲ್ಲಿ ಅಡುಗೆ ಮಾಡಿ ಊಟ ಮಾಡುವಂತಿಲ್ಲ. Goa cm Pramod Sawant ಖಡಕ್ ಎಚ್ಚರಿಕೆ. ಲಾರಿ ಚಾಲಕರಿಗೆ ಅನ್ವಯಿಸಬಾರದೆಂದು ಮಾಧವ್ ನಾಯಕ್ ಆಗ್ರಹ.
बॉर्डरीच्या वयल्यान ह्यान फुडें जे ट्युरिस्ट स्टोव आनी गॅस शेगड्यो घेवन येता ते बंद जातले. तेंचो स्टोव आनी गॅस शेगडी थंयसर सीज करतले. अननेसेसरी असले जे ट्युरिस्ट येवन बिचाचेर आनी रोड लायनींगचेर रांदून जेवतात आनी ते सगळे घाण करतात, तेंची प्रॉपर्टी सीज करतले सांगला हांवें. म्हणजे तेंची स्टोव, गॅस शेगडी ही बॉर्डरीचेरूच सीज करतले, परत आनीक दिवचे ना. तांकां फायन मारून बीन दिवपाचो प्रकार नाच. त्या ती थंयसर चलन भरल्या ती परत मेळटली बीन ना. त्या ती गोंयांत येवपी ट्युरिस्टांनी ह्यान फुडें अलर्ट रावचें. गॅस शेगडी आनी स्टोव घेवन गोंयांत येवचो न्हू, बंद. हे गॅस शेगडी स्टोव घेवन गोंयांत येवपाक मेळचें ना. इवन दो ते खंय जर रांदता आसतना दिसले, वाटेर बसून खाता आसतनाय दिसले जाल्यार police will come and take them directly to the police station. थंयसर येवन चलन आनी पयशे घेवचे ना, तांकांच धरून पुलीस स्टेशनार व्हरतले. वाटेर बसून सुद्दां खंयची बस सुद्दां थारोवन जर वाटेर ती they can go to the public places वेवस्थीत रित्या खंयचो हॉल रेंटल घेवचो आनी थंयसर तेंच्यांनी जेवण करचें. रस्त्याचे सायडीक रावन तेंच्यांनी जेवण केलें, घाण केली, चलचें ना. Even the tourist buses, we are giving strictly warning to them. ती बसीक फायन पडटली. तो ट्युरिस्ट येयला ताका कोण टूर घेवन येयला ताका फायन पडटली, बसूच पुलीस स्टेशनार व्हरतले.
ನಮ್ಮ ಕರ್ನಾಟಕದ ನೆರೆ ರಾಜ್ಯ ಗೋವಾ ರಾಜ್ಯದ ಮುಖ್ಯಮಂತ್ರಿ ಆದಂಥ ಮಾನ್ಯ ಪ್ರಮೋದ್ ಸಾವಂತ್ ಅವರು ಒಂದು ಸ್ಟೇಟ್ಮೆಂಟನ್ನು ಈ ಕೇಳಿದೆ ನಾನು, ಅಂದರೆ ವೈರಲ್ ಆಗ್ತಾ ಇದೆ, ಕೊಂಕಣಿ ಭಾಷೆಯಲ್ಲಿ ಇದೆ. ಏನಂತ ಹೇಳಿದರೆ, ಈ ನಮ್ಮ ಹೊರ ರಾಜ್ಯಗಳಿಂದ ಏನು ಟೂರಿಸ್ಟ್ಗಳು ಬರ್ತಾರೆ, ಆ ಟೂರಿಸ್ಟ್ಗಳು ಬರಬೇಕಾದ್ರೆ ಈ ಗ್ಯಾಸ್ಗಳನ್ನು ತರ್ತಾರೆ, ಪಾತ್ರೆ ಪಗಡೆಗಳನ್ನು ತರ್ತಾರೆ, ಮತ್ತು ಅಲ್ಲಿ ಬಂದು ಅವರು ಅಡುಗೆ ಮಾಡಿ ಅಲ್ಲೇ ಊಟ ಮಾಡಿಕೊಂಡು ಹೋಗ್ತಾರೆ. ಅದು ಅಲ್ಲಿಂದ ಆ ಒಂದು ವಾತಾವರಣ ಕಲುಷಿತ ಆಗ್ತದೆ ಅಂಥೇಳಿ ಆ ಒಂದು ಕಾರಣಕ್ಕಾಗಿ ಈ ಬಾರ್ಡರ್ನಲ್ಲೇ ಯಾರು ಸಿಲಿಂಡರ್ ತರಲಿ ಅಥವಾ ಈ ಗ್ಯಾಸ್ಗಳನ್ನು ತಂದರೆ, ಗ್ಯಾಸ್ ಸಿಗಡಿ ತಂದರೆ, ಒಲೆಗಳನ್ನು ತಂದರೆ ಅದನ್ನು ಅಲ್ಲೇ ಸೀಜ್ ಮಾಡಿ ಮತ್ತು ಅದು ವಾಪಸ್ ಕೊಡೋದಿಲ್ಲ, ಮತ್ತು ಯಾವ ಕೇಸು ಮಾಡೋದಿಲ್ಲ, ಏನಿಲ್ಲ, ಮತ್ತು ಅದು ವಾಪಸ್ ಕೊಡೋದಿಲ್ಲ, ದಂಡನೂ ಇಲ್ಲ. ಆ ರೀತಿ ಒಂದು ಹೇಳಿಕೆಯನ್ನು ಅವರು ಮಾಧ್ಯಮದ ಮುಖಾಂತರ ವೈರಲ್ ಆಗ್ತಾ ಇದೆ. ನನ್ನ ಪ್ರಶ್ನೆ ಇಷ್ಟೇ, ಒಂದು ಅವರು ಸ್ವಚ್ಛತೆಗಾಗಿ ಅವರ ರಾಜ್ಯದೊಳಗಡೆ ಮಾಡಿಕೊಳ್ಳಿ, ಆದರೆ ಈ ಹೊಟ್ಟೆಪಾಡಿಗಾಗಿ ಲಾರಿ ಡ್ರೈವರು ಮತ್ತು ಇವರೆಲ್ಲ ಈ ಸರಕುಗಳನ್ನು ತಗೊಂಡು ಹೋಗುವಂಥದ್ದು, ಅವರು ತಮ್ಮ ಏನು ಅಡುಗೆ ಇದೆ, ಅವರು ತಮ್ಮ ಗಾಡಿಯಲ್ಲೇ ಸ್ಟೋವ್ ಇಟ್ಕೊಳ್ತಾರೆ, ಕೆರೋಸಿನು ಇಟ್ಕೊಳ್ಬೋದು ಅಥವಾ ಡೀಸೆಲ್ ಹಾಕಿ ಒಂದು ಇದರಲ್ಲಿ ಮಾಡ್ಕೊಳ್ತಾರೆ, ಅಥವಾ ಪೋರ್ಟೇಬಲ್ ಗ್ಯಾಸ್ ಸ್ಟೋವ್ ಇದಿರ್ತದೆ ಅವ್ರ ಹತ್ರ. ಅವರು ಸಹಿತ ಅಡುಗೆ ಮಾಡ್ಲಿಕ್ಕೆ ಕೊಡಲಿಕ್ಕೆ ಅವಕಾಶ ಕೊಡದೆ ಹೋದರೆ ಇದು ಆತಂಕಕರ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಈ ಲಾರಿ ಡ್ರೈವರು ಪ್ರತಿ ಕಡೆ ಹೋಗಿ ಹೋಟೆಲ್ನಲ್ಲಿ, ಐಷಾರಾಮಿ ಹೋಟೆಲ್ನಲ್ಲಿ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ. ರಾತ್ರಿ ಎಷ್ಟೊತ್ತು ಎಲ್ಲೋ ಎಲ್ಲಿ ಜಾಗ ಸಿಗ್ತದೆ ಅಲ್ಲಿ ಹೋಗಿ ಅವರು ಅಡುಗೆ ಮಾಡಿಕೊಂಡು ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಂಡು ಮತ್ತೆ ಮುಂದೆ ಹೋಗ್ತಾರೆ. ಅಕ್ಕಿ, ಬೇಳೆ, ಉಳ್ಳಾಗಡ್ಡೆ, ತರಕಾರಿ ಎಲ್ಲ ಗಾಡಿಯಲ್ಲೇ ಇಟ್ಕೊಳ್ತಾರೆ ಅವರು. ಅಲ್ಲಲ್ಲಿ ಹೋಗಿ ಅಲ್ಲಲ್ಲಿ ಏನು ಸಿಗ್ತದೆ, ಅವ್ರು ದವಸ ಧಾನ್ಯ ಏನು ಸಿಗ್ತದೆ ಅದು ಅಲ್ಲೂ ಖರೀದಿ ಮಾಡಿಕೊಂಡು ತಮಗೆ ಬೇಕಾದಂಗೆ ನೀರಿನ ವ್ಯವಸ್ಥೆ ಇದ್ದಲ್ಲಿ ಅಲ್ಲಿ ಅವರು ಒಂದು ಹೊಟ್ಟೆಪಾಡಿಗಾಗಿ ಇದು ಮಾಡಿ ಒಂದು ಸ್ನಾನನೂ ಮಾಡಿಕೊಂಡು ಅಲ್ಲಿಂದ ಮುಂದೆ ಅವರು ಪ್ರಯಾಣವನ್ನು ಬೆಳೆಸ್ತಾರೆ. ಈ ಲಾರಿ ಡ್ರೈವರ್ ಪಾಪ ಅವ್ರ ಕುಟುಂಬವನ್ನೆಲ್ಲ ಬಿಟ್ಟು ಬಂದಿರ್ತಾರೆ. ಅವರಿಗೆ ಹೋಟೆಲ್ನಲ್ಲಿ ಹೋಗಿ ತಿನ್ನುವಷ್ಟು ಅವ್ರ ಹತ್ರ ಹಣನೂ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ, ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆಲ್ಲ ಹೋಗಬೇಕಾದಂಥ ಪರಿಸ್ಥಿತಿ ಇರ್ತದೆ. ಹಾಗಾಗಿ ಅವರಿಗೆ ಈ ಒಂದು ಏನು ನಿಯಮ ಅನ್ವಯಿಸಬಾರದು. ಒಂದು ವೇಳೆ ಅವರು ಆ ರೀತಿ ಅನ್ವಯಿಸಿದ್ದೇ ಹೌದಾಗಿದ್ದರೆ ಮತ್ತು ಲಾರಿಗಳ ಮೇಲೂ ಯಾವುದೇ ಹೋಗಿ ಯಾರು ಅಡುಗೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಆಸ್ಪದ ಕೊಡದೆ ತೊಂದರೆ ಏನಾದರೂ ಮಾಡಿದರೆ ನಾವು ಇಡೀ ನಮ್ಮ ರಾಜ್ಯದ ಏನು ಬಾರ್ಡರ್ಗಳಲ್ಲಿ ಎಲ್ಲ ಲಾರಿಗಳನ್ನು ತಡೆದು, ಅಂದರೆ ನಾವು ಆ ರಾಜ್ಯಕ್ಕೆ ಪ್ರವೇಶ ಮಾಡದೇ ಇರುವ ಹಾಗೆ ಕರೆ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ದಯವಿಟ್ಟು ಇದು ಲಾರಿಯವರಿಗೆ ಅನ್ವಯಿಸಬಾರದು ಅಂತ ಹೇಳಿ ನಾನು ನನ್ನ ಕಳಕಳಿಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.
ಪ್ರವಾಸೋದ್ಯಮದ ಮೇಲೆ ಅವಲಂಬಿಸಿರುವ ಗೋವಾಕ್ಕೆ ಪ್ರತಿನಿತ್ಯವೂ ದೇಶ ವಿದೇಶಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಾರೆ. ಅದರಲ್ಲಿ ನಮ್ಮ ಕನ್ನಡಿಗರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೋವಾಕ್ಕೆ ಹೋಗುತ್ತಿರುತ್ತಾರೆ. ಆದರೆ ಇನ್ನು ಮೇಲೆ ಅಲ್ಲಿಗೆ ಹೋಗುವ ಪ್ರವಾಸಿಗರು ಹೆದ್ದಾರಿ ಪಕ್ಕದಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಹೋಗುವಂತಿಲ್ಲ. ಒಂದೊಮ್ಮೆ ಅಂತಹ ಘಟನೆಗಳು ಕಂಡುಬಂದರೆ ಅವರ ವಿರುದ್ಧ ಕ್ರಮ ಜರುಗಿಸುವುದಾಗಿ Goa CM Pramod Sawant ಖಡಕ್ ಆದೇಶ ಹೊರಡಿಸಿದ್ದಾರೆ. ನಿತ್ಯವೂ ಗೋವಾಕ್ಕೆ ನಮ್ಮ ಜಿಲ್ಲೆ ಸೇರಿದಂತೆ ರಾಜ್ಯದ ನಾನಾ ಕಡೆಗಳಿಂದ ಸಾವಿರಾರು ಪ್ರವಾಸಿಗರು ಗೋವಾಕ್ಕೆ ಪ್ರವಾಸಕ್ಕೆ ಅಂತ ಹೋಗುತ್ತಾರೆ. ಆದರೆ ಅಲ್ಲಿ ಮದ್ಯ ಹೊರತು ಊಟ ತಿಂಡಿಯ ಬೆಲೆ ತುಂಬಾ ದುಬಾರಿ. ಹೀಗಾಗಿ ಅನೇಕರು ಪ್ರವಾಸಕ್ಕೆ ತೆರಳುವಾಗಲೇ ತಮ್ಮ ಜೊತೆಯಲ್ಲಿ ಅಡುಗೆ ಮಾಡೋದಕ್ಕೆ ಬೇಕಾದ ಗ್ಯಾಸ್ ಸೇರಿದಂತೆ ಎಲ್ಲವನ್ನೂ ತೆಗೆದುಕೊಂಡು ಹೋಗಿ ಅಲ್ಲಿಯೇ ಎಲ್ಲಾದರೂ ಒಳ್ಳೆ ಸ್ಥಳವನ್ನ ನೋಡಿ ಅಡುಗೆ ಮಾಡಿ ಊಟ ಮಾಡಿ ಬರೋದು ಸಾಮಾನ್ಯ. ಇದು ಗೋವಾ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕ ಸೇರಿದಂತೆ ಅನೇಕ ಕಡೆಯಲ್ಲಿ ಕಂಡುಬರುತ್ತದೆ. ಆದರೆ ಗೋವಾ ರಾಜ್ಯಕ್ಕೆ ಇನ್ನು ಮೇಲೆ ಯಾರೇ ಪ್ರವಾಸಿಗರು ಬರಬೇಕಾದರೂ ಅವರು ಯಾವ ಕಾರಣಕ್ಕೂ ತಮ್ಮ ಜೊತೆಯಲ್ಲಿ ಅಡುಗೆ ಸಾಮಗ್ರಿಯಾಗಲಿ ಅಥವಾ ಅಡುಗೆ ಮಾಡೋದಕ್ಕೆ ಗ್ಯಾಸ್ ಇತ್ಯಾದಿಗಳನ್ನು ತೆಗೆದುಕೊಂಡು ಬರುವಂತಿಲ್ಲ.
ಅಂತಹ ವಾಹನಗಳನ್ನು ಗೋವಾ ಗಡಿ ಪ್ರದೇಶದಲ್ಲೇ ತಪಾಸಣೆ ನಡೆಸಲಾಗುವುದು. ಒಂದು ವೇಳೆ ಪ್ರವಾಸಿಗರು ಅಡುಗೆ ಸಾಮಗ್ರಿಗಳನ್ನಾಗಲಿ ಅಥವಾ ಗ್ಯಾಸ್ ಸಿಲಿಂಡರ್ ತೆಗೆದುಕೊಂಡು ಬಂದರೆ ಸ್ಥಳದಲ್ಲೇ ಎಲ್ಲವನ್ನೂ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. ಅಲ್ಲದೆ ಕದ್ದು ಮುಚ್ಚಿ ಏನಾದರೂ ಗಡಿ ಪ್ರವೇಶಿಸಿ ಹೆದ್ದಾರಿ ಪಕ್ಕದಲ್ಲಿ ಅಡುಗೆ ಮಾಡಿರುವುದು ಕಂಡುಬಂದರೆ ನಮ್ಮ ಪೊಲೀಸರು ಅಂಥವರ ವಿರುದ್ಧ ಕ್ರಮ ಜರುಗಿಸಲಿದ್ದಾರೆ ಎಂದು ಸಿಎಂ ಪ್ರಮೋದ್ ಸಾವಂತ್ ಹೇಳಿಕೆ ನೀಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾ ಲಾರಿ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರಾದ ಮಾಧವ್ ನಾಯಕ್ರವರು, ನಮ್ಮ ಜಿಲ್ಲೆ ರಾಜ್ಯದಿಂದ ಲಾರಿ ಚಾಲಕರು, ಕ್ಲೀನರ್ ಸಗಟನ್ನು ಹೊತ್ತು ಗೋವಾ ರಾಜ್ಯಕ್ಕೆ ಹೋಗುತ್ತಾರೆ. ಅವರು ತಮ್ಮ ಸಮಯಕ್ಕೆ ತಕ್ಕಂತೆ ಅಡುಗೆಯನ್ನು ಸ್ವತಃ ಅವರೇ ಮಾಡಿಕೊಳ್ಳುತ್ತಾರೆ. ಅವರಿಗೆ ಈ ಆದೇಶ ಅನ್ವಯಿಸಬಾರದು. ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ ಎಂದರು.
ಈಗಾಗಲೇ ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಏನು ಟೂರಿಸ್ಟ್ ಜನ ಇಲ್ಲ ಅವರ ಗೋವಾ ಪ್ರವೇಶ ಮಾಡುವಾಗ ಯಾವುದೇ ಅಡುಗೆ ಸಾಮಗ್ರಿಗಳನ್ನು ತಗೊಂಡು ಹೋಗಬಾರ್ದು ಅಂತೇಳಿ, ಅದು ಸ್ಟೋವ್ ಆಗಲಿ, ಪಾತ್ರೆಗಳಾಗಲಿ ಯಾವುದೇ ಅನ್ನು ಅನುಮತಿ ನೀಡಬಾರ್ದು ಅಂತೇಳಿ ಅವರು ಈ ನಮ್ಮ ಗಡಿ ಭಾಗದ ಪೊಲೀಸರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಇನ್ನು ತಪಾಸಣೆ ಮಾಡಿ ಯಾವುದೇ ವಸ್ತುಗಳನ್ನಿದ್ರೆ ಅದನ್ನು ಜಪ್ತು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿಗಳ ಹತ್ರ ಕೇಳ್ಕೊಳ್ಳೋದು ಇಷ್ಟೇ ಅಂತ ಹೇಳಿದ್ರೆ, ಇವತ್ತು ಪರಿಸರ ಏನು ಸಲುವಾಗಿ ಏನು ಮಾಡ್ತಾ ಇದ್ದಾರೆ, ಇದು ಒಳ್ಳೆಯ ಬೆಳವಣಿಗೆ. ಅದಕ್ಕೆ ನಾವು ಸ್ವಾಗತಿಸ್ತೇವೆ. ಯಾಕಂದರೆ ಕೆಲವೊಂದು ಟೂರಿಸ್ಟ್ಗಳು ಪೇಪರ್ ಪ್ಲೇಟನ್ನು ಹೊತ್ತಾಕಿ ರಸ್ತೆ ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲೂ ಕೂಡ ನಡೀತಾ ಇದೆ. ಆದರೆ ಏನು ಟೂರಿಸ್ಟ್ಗಳು ಅಂತ ಹೇಳಿದ್ರೆ ಎಲ್ಲರೂ ಶ್ರೀಮಂತ ಟೂರಿಸ್ಟ್ಗಳು ಬರ್ತಾ ಇಲ್ಲ. ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಬರ್ತಾರೆ, ಬಡ ಜನರು ಒಂದು ಕೆಲವೊಂದು ಗೋವಾದ ದೇವಸ್ಥಾನಗಳು ಮತ್ತು ನೈಸರ್ಗಿಕವಾಗಿ ನೋಡಲಿಕ್ಕೆ, ಪರಿಸರ ನೋಡಲಿಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ನಾನು ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಹತ್ರ ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಈ ನಮ್ಮ ಗಡಿ ಭಾಗದಿಂದ ಹೋಗ್ತಾ ಇದ್ದಾಗ ಅವರು ಒಂದು 10ರಿಂದ 20 ಕಿಲೋಮೀಟರ್ ಅಂತರದಲ್ಲೂ ಕೂಡ ಒಂದು ಹೋಟೆಲ್ ವ್ಯವಸ್ಥೆಯನ್ನು ಮಾಡಬೇಕು. ಅದು ಕ್ಯಾಂಟೀನ್ ವ್ಯವಸ್ಥೆ ಆಗಲಿ, ಹೋಟೆಲ್ ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದರೆ ಗೋವಾದಲ್ಲಿ 8:30ರಿಂದ 9 ಗಂಟೆ ಒಳಗೆ ಯಾವುದೇ ಊಟದ ವ್ಯವಸ್ಥೆ ಸಿಗ್ತಾ ಇಲ್ಲ. ಹೀಗಾಗಿ ತಾವು ವ್ಯವಸ್ಥೆಯನ್ನು ಮಾಡಿ ಈ ಒಂದು ಕ್ರಮವನ್ನು ಕೈಗೊಂಡ್ರೆ ಒಳ್ಳೆಯದಂತ ನಾನು ಹೇಳ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಈ ನಮ್ಮ ಲಾರಿ ಚಾಲಕ ಚಾಲಕರೇನಿದ್ದಾರೆ, ಕ್ಲೀನರ್ಗಳು, ಅವರು ಒಂದು ಮನೆಯ ಒಂದು ಸರಕುಗಳನ್ನು ತಗೊಂಡು ಹೋದರೆ ಕನಿಷ್ಠ 8ರಿಂದ 10 ದಿವಸ ಅವರು ವಾಹನದಲ್ಲಿ ಇದ್ದು ಜೀವನ ನಡೆಸಬೇಕಾಗ್ತದೆ. ಎಲ್ಲಿ ನೀರು ಸಿಗ್ತದೆ, ಎಲ್ಲಿ ವ್ಯವಸ್ಥೆ ಸಿಗ್ತದೆ, ಅಲ್ಲಿ ನಿಂತ್ಕೊಂಡು ಊಟ ಮಾಡಿ ಜೀವನ ಸಾಗಿಸ್ಬೇಕಾಗ್ತದೆ. ಅವರು ಕೂಡ ಹೋಟೆಲ್ನಲ್ಲಿ, ರಿಸಾರ್ಟ್ನಲ್ಲಿ ಅಥವಾ ಹಾಲ್ ಬುಕ್ಕಿಂಗ್ ಮಾಡಿಕೊಂಡು ಊಟ ಮಾಡ್ಬೇಕಂತ ಹೇಳಿದ್ರೆ ಅದು ಕಷ್ಟಕರ ಸಂಗತಿ. ಹೀಗಾಗಿ ತಾವು ಏನು ಚಾಲಕರಿಗೆ, ಕ್ಲೀನರಿಗೆ, ಅವರಿಗೆ ಈ ಆದೇಶದಿಂದ ರಿಯಾಯಿತಿ ನೀಡಬೇಕು.
कैसा है, वो जो गोवा में जो अभी नया ये किया है कि गाड़ी वाले को और सबको गाड़ी में खाना बनाने का नहीं, वो उसमें से गाड़ी वाले को छूट देना मांगता है. नहीं तो गाड़ी वाला किधर, अभी इधर होटल नहीं, किधर नो एंट्री का अभी पूरा चालू है और नो एंट्री के जगह में उधर होटल नहीं मिलता है. अभी दिन भर कुछ खा नहीं सकता है, बाहर वहाँ होटल में खा नहीं सकता है. इसके लिए गाड़ी में बनाना पड़ता है. इसके लिए हमारे को गाड़ी वाले को छूट देना मांगता है. मैं अभी होटल में, होटल का खाना हमारे को परवड़ता नहीं, बहुत खर्चा होता है. हफ्ता हफ्ता रहा बाहर, हम बाहर रहता है और हफ्ता भर हम होटल में नहीं खा सकता. घर में क्या, अभी होटल में खाएगा तो घर को क्या पैसा लेके जाएगा? इसके लिए हमारे गाड़ी वाले को सबको ये करना मांगता है, उसमें से रिलीज करना मांगता है.
आपका नाम?
विनायक पाटिल.
किधर से है?
महाराष्ट्र.
महाराष्ट्र से. अभी गोवा जा रहा है?
हाँ.
गोवा से कितना दिन आता है तुम?
नहीं, अभी कल करना है, अभी नाइट में महाराष्ट्र पास.
पास करेगा. ये कितना दिन हुआ अभी तुम बाहर पड़ के?
अभी 8 दिन हो गए.
8 दिन से गाड़ी पे. Okay, thank you.